ಎಲ್ಲರಿಗೂ ನಮಸ್ಕಾರ. Welcome back to simple and tasty food vlog. ಇದು ಭಾನುವಾರದ ಅಮಾವಾಸ್ಯೆ ಪೂಜೆ ವಿಡಿಯೋ. ನಮ್ಮನೇಲಿ ಹೇಗೆ ಆಚರಣೆ ಮಾಡ್ತೀವಿ ಅಂತ ಒಂದು ಸಣ್ಣ ತುಣುಕಷ್ಟೆ. ಅಮಾವಾಸ್ಯೆ ದಿನ ಒಂದು ಹೊತ್ತು ಉಪವಾಸ ಇದ್ದು ಮಧ್ಯಾಹ್ನದ ಹೊತ್ತಿಗೆ ಅಡಿಗೆ ಮಾಡಿ ಹಿರಿಯರಿಗೆ ಎಡೆ ಹಾಕಿ ಉಪವಾಸ ಬಿಡ್ತೀವಿ. ಬೆಳಗ್ಗೆನೇ ಎದ್ದು ಬಾಗಿಲು ತೊಳೆದು ಹಾಗೆ ಬಾ ಬಿಟ್ಟೆ. ರಂಗೋಲಿ ಹಾಕಂಗಿಲ್ಲ. ರಂಗೋಲಿ ಒಂದು ಲಕ್ಷ್ಮೀ ಸ್ವರೂಪ ಅಂತಾರೆ. ಅದು ಪಿತೃಗಳಿಗೆ ಒಳಬರಲು ತಡೆ ಆಗುತ್ತೆ ಅಂತ ರಂಗೋಲಿ ಇಡೋಲ್ಲ. ಇದೆಲ್ಲರೂ ಫಾಲೋ ಮಾಡ್ತಾರೆ ಅಂದ್ಕೊತೀನಿ. ನಂತರ ಸ್ನಾನ ಮುಗಿಸಿ ಅಡುಗೆ ಕಾರ್ಯಕ್ರಮ ಶುರು ಮಾಡಿಕೊಂಡೆ. ಕುಕ್ಕರಿಗೆ ಹೆಸರು ಬೇಳೆನ ಚೆನ್ನಾಗಿ ತೊಳೆದು ಹಾಕ್ಕೊಂಡಿದ್ದೀನಿ. ಈ ಕೆಲವರು ತೊಳೆದೇನೆ ಹಾಕ್ತಾರೆ ಫ್ರೆಂಡ್ಸ್, ನನಗೆ ಅದು ಇಷ್ಟ ಆಗಲ್ಲ. ಯಾಕೆಂದರೆ ಎಲ್ಲೆಲ್ಲಿಂದ ಬಂದಿರುತ್ತೋ, ಅದರಲ್ಲಿ ಧೂಳು ಎಷ್ಟಿರುತ್ತೆ ಅಂತ ನಮಗೇನು ಗೊತ್ತಿರಲ್ಲ ಅಲ್ವಾ? ಅದಕ್ಕೋಸ್ಕರ ತೊಳ್ಕೊಂಡು ಹಾಕ್ಕೋಬೇಕು ಅಂತ ಹೇಳೋದು ಅಷ್ಟೇ. ಕೆಲವರು ತೊಳೆದ್ಬಿಟ್ಟು ಹಾಕಲ್ಲ, ಹಂಗೇನೆ ಹುರ್ದು ತುಪ್ಪದಲ್ಲಿ ಹುರಿದ್ಬಿಟ್ಟು ಬೇಳೆನ ಹಂಗೆ ಹಾಕ್ಬಿಡ್ತಾರೆ. ಬಟ್ ಆ ಥರ ಮಾಡಬೇಡಿ. ಅದರಲ್ಲಿ ನಮಗೆ ಎಷ್ಟು ವೈರಾಣುಗಳಿರುತ್ತೆ ಅಲ್ವಾ, ಅದೆಲ್ಲ ಹೊಟ್ಟೆ ಒಳಗಡೆ ಹೋಗುತ್ತೆ. ಮತ್ತು ನಾನು ಇವತ್ತು ತೊಳ್ಕೊಂಡೇನೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಅರಿಶಿಣನೂ ಮತ್ತು ಒಂದು ಸ್ಪೂನು ತುಪ್ಪ ಹಾಕ್ಕೊಂಡು ಕೂಗಕ್ಕೆ ಇಟ್ಕೊಂಡಿದ್ದೀನಿ. ತುಪ್ಪದಲ್ಲಿ ಹುರಿದು ಬೇಕು, ನೀವು ಹೆಸ್ರು ಬೇಳೆನ ತೊಳ್ಕೊಂಡು ತುಪ್ಪದಲ್ಲಿ ಹುರಿದು ಬೇಕಾದರೂ ಹಾಕ್ಕೋಬೋದು, ಅದು ಚೆನ್ನಾಗಿರುತ್ತೆ, ಏನೂ ಪ್ರಾಬ್ಲಮ್ ಆಗಲ್ಲ, ಟೇಸ್ಟು ಅದೇ ಥರನೇ ಇರುತ್ತೆ. ಮತ್ತು ಇಲ್ಲಿ ನಾನು ಪಾಯಸಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಅದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕಿ ಒಂಬಣ್ಣ ಬರೋವರೆಗೂ ಹುರ್ಕೋಬೇಕು. ನಂತರ ಕಾಯಿಸಿರೋ ಹಾಲನ್ನ ಹಾಕೋ ಹಾಕ್ಕೊಳ್ಳಿ. ಹಾಕ್ಕೊಂಡು ಬೇಕಾದರೆ ನೀವು ಇದಕ್ಕೆ ತೆಂಗಿನಕಾಯಿನೂ ರುಬ್ಬಿ ಹಾಕೋಬೋದು, ಇಲ್ಲ ಅಂತಂತಂದರೆ ತೆಂಗಿನಕಾಯಿನ ಸಣ್ಣ ಸಣ್ಣ ಪೀಸ್ ಮಾಡಿ ಹೆಚ್ಚಿಬಿಟ್ಟು ಹಾಕೊಬೋದು. ತೆಂಗಿನಕಾಯಿ ಪೀಸ್ ಮಾಡಿ ಹುರಿದು ತುಪ್ಪದಲ್ಲಿ ಹಾಕೋದ್ರಿಂದ ಗೋಡಂಬಿನೇ ಹಾಕೋ ಅವಶ್ಯಕತೆಯೇ ಇರಲ್ಲ, ಗೊತ್ತಾ? ಮತ್ತು ಶಾವಿಗೆನೂ ಹಾಕ್ಕೋಬೋದು ಇದಕ್ಕೆ. ಶಾವಿಗೆನೂ ತುಪ್ಪದಲ್ಲಿ ಹುರಿದು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ನಾನು ಹೆಸರು ಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಆಗೋ ಹಾಗೆ ಬೇಯಿಸ್ಕೊಬಂದಿದ್ದೀನಿ. ಇದನ್ನು ಚೆನ್ನಾಗಿ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಸ್ಮ್ಯಾಶ್ ಮಾಡ್ಕೊಂಡ್ಮೇಲೆ ಇದನ್ನು ಪಾಯಸಕ್ಕೆ ಹಾಕಬೇಕು. ಯಾಕೆಂದರೆ ಇದು ಪಾಯಸನೇ ಟೇಸ್ಟೇ ಬೇರೆ ಥರ ಇರುತ್ತೆ, ಅಷ್ಟು ಸೂಪರಾಗಿ ಟೇಸ್ಟ್ ಕೊಡುತ್ತೆ. ಯಾಕೆಂದರೆ ಕಟ್ಟಿಬಿಟ್ಟಿರುತ್ತಲ್ವ ಪಾಯಸ ಬೇಳೆದೆಲ್ಲ, ಅದ್ರದ್ದು ಪಾಯಸಕ್ಕೆ ಹೋಗಿ ಇನ್ನೂ ಟೇಸ್ಟು ಸೂಪರಾಗೇ ಇರುತ್ತೆ. ಇಲ್ಲಿ ಬೂದು ಗುಂಬಳಕಾಯಿ ತಂದಿದ್ವಿ ಇವತ್ತು ಹುಳಿಗೆ. ಬೂದು ಗುಂಬಳಕಾಯಿ ಹುಳಿ ಮಾಡ್ತಾಯಿರೋದು ಇವತ್ತು. ಮತ್ತು ನಾನು ಇಲ್ಲಿ ಬೆಲ್ಲನ ಸ್ವಲ್ಪ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟನ್ನು ಪಾಕಕ್ಕೆ ಇಟ್ಟಿದ್ದೀನಿ. ಯಾಕೆಂದರೆ ಅದ್ರಲ್ಲಿ ಕಸ ಎಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ಹೋಗಬೇಕು. ಅದಕ್ಕೋಸ್ಕರ ಪಾಕ ಮಾಡಿಕೊಂಡೆ ನಾನು ಪಾಯಸಕ್ಕೆ ಹಾಕ್ಕೊಳ್ಳೋದು. ಇಲ್ಲಿ ಮೂರು ಏಲಕ್ಕಿ ತೊಗೊಂಡು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಕೊಂಡು ಏಲಕ್ಕಿ ಪೌಡ್ರನ್ನ ನಾನು ಅದಕ್ಕೆ ಪಾಯಸಕ್ಕೆ ಹಾಕ್ಕೊಂಡಿದ್ದೀನಿ. ಪಾಕನೂ ರೆಡಿ ಆಗ್ತಾಯಿದೆ ಆ ಸೈಡು. ಮತ್ತು ಇಲ್ಲಿ ನನ್ನ ಹಸ್ಬೆಂಡು ಬೂದು ಗುಂಬಳಕಾಯಿ ಹುಳಿಗೆ ರೇ ಮತ್ತು ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ದಾರೆ.
ಅದನ್ನು ತೋರಿಸ್ತಾ ಇದ್ದೀನಿ ಒಂದು ಸಣ್ಣ ಕ್ಲಿಪ್. ಇದು ನುಗ್ಗೆಕಾಯಿ ಬಂದು ಪಲ್ಯ ಮಾಡ್ತಾರಂತೆ, ಬೂದುಗುಂಬಳಕಾಯಿ ಬಂದು ಹುಳಿ ಮಾಡ್ತಾರಂತೆ. ಅದಕ್ಕೆ ಎಲ್ಲ ಹೆಚ್ಕೋತವ್ರೆ. ನನಗೆ ಪಾಯಸ ಬರಲ್ಲ, ನೀನೇ ಪಾಯಸ ಮಾಡಿಬಿಡು ಅಂತಂತಂದರು. ಅದಕ್ಕೆ ಪಾಯಸನ ನಾನು ಮಾತ್ರ ಮಾಡಿಕೊಡ್ತೀನಿ, ಇನ್ನು ಮಿಕ್ಕಿದ್ದೆಲ್ಲ ನೀವು ಮಾಡಿ ಅಂತಂದೆ. ಹ್ಞೂ ಆಯಿತು ಬಿಡು, ನಾನೇ ಮಾಡ್ತೀನಿ ಪಾಯಸ, ಪಾಯಸ ನೀನು ಒಂದು ಮಾಡಿಕೊಡು, ನನಗೆ ಬರಲ್ಲಲ್ಲ ಅಂತ ಹೇಳಿ ಮಾಡಿದ್ರು, ರೆಡಿ ಮಾಡಿದ್ರು. ನಾನು ಅದಕ್ಕೋಸ್ಕರನೇ ಪಾಯಸನ ರೆಡಿ ಮಾಡಿದೆ. ಇಲ್ಲಿ ನಾನು ಪಾಕ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಪಾಕನ ಫಸ್ಟು ಮೇಲೇ ತಿಳಿ ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಕೆಳಗಡೆ ಎಲ್ಲ ಕಸ ಇರುತ್ತೆ ಅಲ್ವಾ, ಅದನ್ನು ನಾನೇ ಸೋಸಿ ಹಾಕ್ಕೊಂಡಿದ್ದೀನಿ ಆಯಿತಾ. ಸೋಸಿ ಹಾಕ್ಕೊಂಡ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತಂದರೆ ಪಾಯಸ, ಆಹಾ ಘಮನೇ ಬೇರೆ ಥರ ಇದೆ. ಇಲ್ಲಿ ಎರಡು ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ ನಾನು. ಇದೇನು ಅಂತಂತಂದರೆ ಬೇಳೆಕಟ್ಟು, ತೊಗರಿಬೇಳೆ ಕಟ್ಟು. ಇದು ಮೇಯ್ನಾಗಿ ನಾವು ಅಮಾವಾಸ್ಯೆಯಲ್ಲಿ ಯೂಸ್ ಮಾಡ್ತೀವಿ. ಇದಕ್ಕೆ ತೊಗರಿಬೇಳೆ ಕ ತೊಗರಿಬೇಳೆ ಬೇಯಿಸ್ಕೊಂಡಿರ್ತೀವಲ್ವ, ಅದನ್ನು ಸ್ವಲ್ಪ ಎತ್ತಿಟ್ಕೊಬಿಡಬೇಕು. ಅದಕ್ಕೆ ತುಪ್ಪ ಒಂದು ಸ್ಪೂನು, ಅದಕ್ಕೆ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಅದನ್ನು ಸೈಡ್ಗೆ ಎತ್ತಿಟ್ಕೊಂಡಿದ್ದೀವಿ. ಮತ್ತಿಲ್ಲಿ ಎರಡೂ ಸಾಂಬಾರಿಗೂ ಮತ್ತು ಪಲ್ಯಕ್ಕೂ ಎರಡು ಕುಕ್ಕರು ಇಟ್ಟಾಯಿತು. ಇಲ್ಲಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಜೀರಿಗೆ ಮೆಣಸು, ಸಾಂಬಾರಿಗೆ ಜೀರಿಗೆ ಮೆಣಸು ಮತ್ತು ಉದ್ದಿನಬೇಳೆ ಸ್ವಲ್ಪ ಮೆಂತ್ಯ ಹಾಕ್ಕೊತೀವಿ. ಬೇಕಂದರೆ ಸೋಂಪು ಹಾಕ್ಕೊಳ್ಳಿ, ಡೈಜೆಷನ್ ಚೆನ್ನಾಗಾಗುತ್ತೆ. ಹಿಂಗಿಲ್ಲ ಅಂತಂತಂದರೆ ಸೋಂಪು ಹಾಕ್ಕೋಬೋದು. ಅದಕ್ಕೂ ಕೂಡ ಅಷ್ಟೇ ಮೆಂತ್ಯ ಒಂದು ಬಿಟ್ಟು ಇನ್ನೆಲ್ಲನೂ ಅಂದರೆ ಮೆಣಸು, ಜೀರಿಗೆ, ಉದ್ದಿನಬೇಳೆ, ಸಾಸಿವೆ ಪಲ್ಯಕ್ಕೂ ಹಾಕ್ಕೊಂಡಾಯಿತು. ಇಲ್ಲಿ ಬಂದು ಕರಿಬೇವು ಮತ್ತು ಈರುಳ್ಳಿ ಹಾಕ್ಕೊಂಡಿದ್ದೀವಿ. ಅದಕ್ಕೂ ಕೂಡ ಕರಿಬೇವು ಹಾಕ್ಕೊಬೇಕು. ಮತ್ತು ಆ ಕಡೆ ಸೈಡೂ ಈರುಳ್ಳಿ ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಡು ಸೇಮ್ ಎರಡಕ್ಕೂ ಒಂದೇ ಮಸಾಲೆ ಫ್ರೆಂಡ್ಸ್, ಏನು ಚೇಂಜಸ್ ಇಲ್ಲ ಆಯಿತಾ. ಮ ಹಾಕೋದು ಪಲ್ಯಕ್ಕೆ ಹಾಕೋ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಇರುತ್ತೆ, ಇದಕ್ಕೆ ಸಾಂಬಾರಿಗೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ಇಲ್ಲಿ ಎರಡು ಮೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ, ಇದಕ್ಕೂ ಅದಕ್ಕೂ ಮೆಣಸಿನ್ಕಾಯಿ ಹಾಕ್ಕೊಬೇಕು ಪಲ್ಯಕ್ಕೂ. ಮತ್ತು ಇಲ್ಲಿ ಮೂರು ಟೊಮೆಟೊ, ಸಾಂಬಾರಿಗೆ ಮೂರು ಟೊಮೆಟೊ ತೊಗೊಂಡಿದ್ದಾರೆ. ಹಂಗೆ ಕಿವುಚ್ ಹಾಕೋದೇನೆ, ಯಾಕೆ ಅಂತಂತಂದರೆ ಕೈಯಲ್ಲಿರೋ ಟೇಸ್ಟು ಬರುತ್ತೆ ಅಂತಾರಲ್ವ, ಅದಕ್ಕೋಸ್ಕರ ಏನು ಹೆಚ್ಚೋದೇನು ಇಲ್ಲ. ಅದಕ್ಕೋಸ್ಕರ ಅವರೇ ಮಾಡೋದು ಫ್ರೀಯಾಗಿದ್ದಾಗ ಅಡುಗೆನ, ನಾನೇ ಬೇಗ ಫಾಸ್ಟಾಗಿ ಮಾಡಿಬಿಡ್ತೀನಿ ಅಂತಂದ್ಬಿಟ್ಟು. ಈಗ ಇಲ್ಲಿ ಟೊಮೆಟೊ ಮತ್ತು ಈರುಳ್ಳಿ ಹುರಿಲಿಕ್ಕೆ ಅಂದರೆ ಒಂಚೂರು ಬೇಯಲಿಕ್ಕೆ ಉಪ್ಪು ಹಾಕ್ಕೊಂಡಿದ್ದಾರೆ. ಉಪ್ಪು ಹಾಕ್ಕೊಂಡ್ರೆ ಬೇಗನೆ ಸಾಫ್ಟ್ ಆಗುತ್ತೆ ಟೊಮೆಟೊ ಈರುಳ್ಳಿ ಅಂತ ಅಷ್ಟೇ ಕಾರಣ ಫ್ರೆಂಡ್ಸ್, ಇನ್ನೇನು ಇಲ್ಲ. ಬೇಕಂತಂದಾಗ ನೀವು ಟೇಸ್ಟ್ ನೋಡ್ಕೊ ಟೇಸ್ಟ್ ನೋಡೋಂಗಿಲ್ಲ, ಸಾರಿ.
ಟೇಸ್ಟ್ ಯಾಕೆ ನೋಡೋಂಗಿಲ್ಲ ಅಂತಂತಂದರೆ ಅಮಾವಾಸ್ಯೆಯಲ್ಲಿ ಟೇಸ್ಟ್ ನೋಡಲ್ಲ ನಾವು, ಅದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪನ್ನ, ಓಕೆನಾ. ನಿಮ್ಮ ನೀವು ನೋಡ್ತೀರಾ ಅಂತಂದರೆ ನೀವು ಹಾಕೊಬೋದು, ನಾವು ನೋಡಲ್ಲ, ಅದಕ್ಕೋಸ್ಕರನೇ. ಮತ್ತು ಇಲ್ಲಿ ಸ್ವಲ್ಪ ಚಿಟಿಕೆ ಅರಿಶಿನ ಪೌಡರು, ಧನಿಯಾ ಪೌಡರು, ಅದಕ್ಕೂ ಅರಿಶಿನ ಚಿಟಿಕೆ ಮತ್ತು ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದಾರೆ. ಆಮೇಲೆ ಇದಕ್ಕೆ ಖಾರದ ಪುಡಿ, ಅಚ್ಚ ಖಾರದ ಪುಡಿನೂ ಹಾಕ್ಕೊಬೇಕು. ಅದಕ್ಕೂ ಅಚ್ಚ ಖಾರದ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದಾರೆ ಖಾರಕ್ಕೆ. ಮತ್ತು ಈ ಕಡೆನೂ ಅಚ್ಚ ಖಾರದ ಪುಡಿ, ಅಂದರೆ ಕ್ವಾಂಟಿಟಿ ಕಮ್ಮಿ ಇದೆ ಪಲ್ಯಕ್ಕೆ, ಸಾಂಬಾರಿಗೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಅಷ್ಟೇ. ಸೇಮ್ ಮಸಾಲೆ ಎರಡಕ್ಕೂ, ಆದರೆ ಟೇಸ್ಟಲ್ಲಿ ಡಿಫ್ರೆಂಟಾಗಿರುತ್ತೆ. ಪಲ್ಯನೇ ಬೇರೆ ಥರ ಟೇಸ್ಟ್ ಇರುತ್ತೆ, ಸಾಂಬಾರೇ ಒಂಥರ ಟೇಸ್ಟ್ ಇರುತ್ತೆ, ಓಕೆನಾ. ಇದಕ್ಕೆ ಕಿಚನ್ ಕಿಂಗ್ ಮಸಾಲ ಅಂತಂದರೆ ನಾನು ಹೆಸ್ರಿಟ್ಟಿರೋದು. ಏನಂದ್ರೆ ಏನೂ ಇಲ್ಲ ಫ್ರೆಂಡ್ಸ್, ಒಂದು ಚಿಕನ್ ಮಸಾಲ ಪೌಡ್ರು, ಒಂದು ಮಟನ್ ಮಸಾಲ ಪೌಡ್ರು ಅಷ್ಟೇ, ಉದುರಿಸ್ಬಿಟ್ಟು ಮಾಡೋದೆ. ಆ ಕಡೆ ಪಲ್ಯಕ್ಕೆ ನುಗ್ಗೆಕಾಯಿನ ನಾವು ತಂದಿದ್ವಿ, ನುಗ್ಗೆಕಾಯಿ ಪಲ್ಯ ಮಾಡೋಣ ಅಂತ.
ಸೊ ಅದನ್ನು ಹಾಕ್ಕೊಂಡಾಯಿತು. ಈಗ ಸ್ಪೂನಲ್ಲಿ ಇರೋದನ್ನೆಲ್ಲ ತೊಳೆದ್ಬಿಟ್ಟು ನೀರು ಹಾಕಿ ಲಿಡ್ ಮುಚ್ಚಿ ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸ್ಕೊಳ್ಳಿ. ಯಾಕೆ ಅಂತಂದರೆ ಅದು ಗೊಜ್ಜು ಥರ ಮಾಡ್ಕೊತಾ ಇರೋದು, ಅದಕ್ಕೋಸ್ಕರ.
ಈ ಕಡೆ ಮೊದಲೇ ನಾನು ಬ ಹುಳಿನ ಸ್ವಲ್ಪ ನೀರು ಹಾಕ್ಬಿಟ್ಟು ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೆ. ಬಾಯ್ಲ್ ಮಾಡ್ಕೊಳ್ಳೋದು ಯಾಕೆಂದರೆ ಸ್ವಲ್ಪ ಬೇಗ ಆಗುತ್ತೆ ಅಂತ, ಹುಳಿನೂ ಕಟ್ಟಿಬಿಡುತ್ತೆ ಬೇಗ ಅಂತ ಅಷ್ಟೇ. ಮತ್ತು ಇಲ್ಲಿ ನಾನು ಬೇಗ ಮೊದಲೇನೆ ಬೇಳೆನ ಬೇಯಿಸ್ಕೊಂಡಿದ್ದೆ. ಕ ಯಾವಾಗಲೂ ನಾನು ಕಟ್ ಬಿಡೋ ಹಂಗೇ ಬೇಯಿಸ್ಕೊತೀನಿ. ಮತ್ತು ಆ ಬೇಳೆಲ್ಲ ಫುಲ್ಲೂ ಸ್ಮ್ಯಾಶ್ ಆಗಿರ್ಬೇಕು, ಆ ಥರನೇ ಬೇಯಿಸ್ಕೊಳ್ಳೋದು. ಆವಾಗಲೇ ಸಾಂಬಾರಿಗೆ ಟೇಸ್ಟ್ ಬರುತ್ತೆ. ಈ ಕಡೆ ಪಲ್ಯಕ್ಕೆ ಕೊತ್ತಂಬರಿನ ಹಾಕ್ಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿಬಿಡ್ಬೇಕು. ಒಂದೇ ಒಂದು ಕೂಗಿಸ್ಕೊಳ್ಳಿ, ಯಾಕೆಂತಂದರೆ ಅದು ಗೊಜ್ಜು ಥರ ಮಾಡೋದ್ರಿಂದ ನಾವು ಒಂದೇ ಒಂದು ಕೂಗಿಸ್ಕೊಂಡ್ರೆ ಸಾಕು. ಜಾಸ್ತಿನೂ ನೀರೇನು ಹಾಕಿರಲ್ವಲ್ಲ, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರನೇ ಒಂದು ಕೂಗು ಕೂಗಿಸ್ಕೊಳ್ಳಿ ಸಾಕು. ಮತ್ತು ಸಾಂಬಾರಿಗಿಲ್ಲಿ ನಾವು ಬೂದುಗುಂಬಳಕಾಯಿನ ಮೊದಲೇ ಕಟ್ ಮಾಡ್ಕೊಂಡಿದ್ವಿ, ಅದನ್ನು ಹಾಕ್ಬಿಟ್ಟು ಅಳತೆ ತಕ್ಕ ಹಾಗೆ ನೀರು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕೆ ಅಂತಂದರೆ ಬೂದುಗುಂಬಳಕಾಯಿ ನೀರು ಬಿಡೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪನೇ ಹಾಕ್ಕೊಂಡಿರೋದು. ಇದು ರಸಮಿಗೆ ರೆಡಿ ಮಾಡ್ಕೊತಾ ಇರೋದು. ಒಂದು ಜಾರಿಗೆ ಮೆಣಸು ಮತ್ತು ಜೀರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಒಂದೇ ಒಂದು ಟೊಮೆಟೊ ಹಾಕ್ಕೊಳ್ಳಿ ಸಾಕು. ಸಾಂಬಾರಿಗೆ ಹಾಕಿ ಸ್ವಲ್ಪ ರಸಮ್ಗೆ ಅಂತಲೇ ಹುಳಿ ಎತ್ತಿಟ್ಕೊಂಡಿದ್ದೀವಿ, ಅದನ್ನು ರಸಮಲ್ಲಿ ಬಳಸ್ಕೋಬೋದು. ಈ ಕಡೆ ಮಡ್ ಒಂದು ಮಡಕೆಗೆ ಮಡಕೆಯಲ್ಲಿ ಮೊಸರು ಒಗ್ಗರಣೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಮಡಕೆಯಲ್ಲಿ ಎಣ್ಣೆ ಹಾಕ್ಕೊಂಡಿದ್ದಾರೆ. ಎಣ್ಣೆ ಹಾಕ್ಕೊಂಬಿಟ್ಟು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಬಿಟ್ರು, ಓಕೆನಾ, ಅವರಿಗೆ ಗೊತ್ತಾಗಿಲ್ಲಂತೆ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಮೆಣಸು, ಕರಿಬೇವು, ಒಣಮೆಣ್ಸಿನ್ಕಾಯಿ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ನಾಳೆ ಇಟ್ಟು ಅದು ತಿನ್ನೋವಾಗ ಸೂಪರಾಗಿ ಇರುತ್ತೆ. ಒಣಮೆಣ್ಸಿನ್ಕಾಯ್ದೆಲ್ಲ ಖಾರ ಬಿಟ್ಟಿರುತ್ತೆ. ಆಮೇಲೆ ಮೊಸರು ಹಾಕ್ಕೊಂಡ್ರು. ಮೊಸರು ಹಾಕ್ಕೊಂಡಾದಮೇಲೆ ನಿಮಗೆ ಅಳತೆಗೆ ಎಷ್ಟು ಬೇಕೋ ತೆಳು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಅಲ್ಲಿ ಸ್ಟವ್ ಆರಿಸ್ಕೊಂಡಿದ್ದೀವಿ. ಸ್ಟವ್ ಯಾಕೆ ಆರಿಸ್ಕೊಂಡಿದ್ದೀವಿ ಅಂತಂತಂದರೆ ಮಡಕೆ ಕಾವು ಜಾಸ್ತಿ ಅಲ್ವಾ, ಆ ಕಾವಲ್ಲೇ ಇದಾಗುತ್ತೆ ಅಂತಂತ ಹೇಳ್ಬಿಟ್ಟು ಅಷ್ಟೇ. ಇಲ್ಲಾಂದರೆ ಮೊಡ ಮೊಸರು ಒಡಕ್ಲು ಒಡಕ್ಲು ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ಟವ್ ಆರಿಸ್ಕೊಬೇಕು. ನೀರು ಹಾಕ್ಕೊಂಡು ನೋಡಿಕೊಂಡು ಉಪ್ಪು ಹಾಕ್ಕೊಂಬಿಡಿ. ಈ ಕಡೆ ಇವಾಗ ಸಹ ನಾವು ರಸಮ್ಗೆ ಅಂತಲೂ ಮಾಡ್ಕೊಬಿಡೋಣ ಅಂತಂತಂದ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಸೇಮ್ ಸಾಸಿವೆ, ಜೀರಿಗೆ, ಮೆಣಸು ಹಾಕ್ಕೊಂಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಎರಡು ಮೂರು ಮೆಣಸಿನ್ಕಾಯಿ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ನಾವು ರುಬ್ಕೊಂಡಿದ್ವಲ್ಲ ಟೊಮೆಟೊ ಮತ್ತು ಜೀರಿಗೆ ಮೆಣಸನ್ನು ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಹಿಂಗಿದ್ರೆ ಇದಕ್ಕೂ ಯೂಸ್ ಮಾಡ್ಕೊಳ್ಳಿ, ಹಿಂಗನ್ನ ಎಲ್ಲದಕ್ಕೂ ಯೂಸ್ ಮಾಡಬೇಕು, ಡೈಜೆಷನ್ ಚೆನ್ನಾಗಾಗುತ್ತೆ ಅಂತ ಅಷ್ಟೇ. ಹುಳಿ ಕಲ್ಸ್ಕೊಂಡು ಇಟ್ಕೊಂಡಿದ್ವಿ ಅಲ್ವಾ, ಸ್ವಲ್ಪ ಹುಳಿನ ಹಾಕ್ಕೊಬೇಕು. ಮತ್ತು ಜಾರಲ್ಲಿ ಇದ್ದಿದ್ದು ಮಸಾಲೆಗೂ ಸ್ವಲ್ಪ ನೀರು ಹಾಕಿ ಹಾಕ್ಕೊಂಡಿದ್ದಾರೆ. ಹಿಂಗು ಮನೇಲಿ ಖಾಲಿ ಆಗಿದ್ದರಿಂದ ಹಾಕ್ಕೊಂಡಿಲ್ಲ ಅಷ್ಟೇ.
ಇದಕ್ಕೆ ಮೊದಲು ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡ್ರೆ ಮೊದಲೇನೆ ಎಣ್ಣೆಗೆ ಸ್ವಲ್ಪ ಫ್ರೈ ಆಗೋಂಗೆ ಚೆನ್ನಾಗಿರುತ್ತೆ. ಇಲ್ಲಿ ಮರ್ತೋದ್ರು, ಅದಕ್ಕೆ ಇವಾಗ ಹಾಕ್ಕೊಂಡ್ರು ಬೆಳ್ಳುಳ್ಳಿನ. ಹಾಗೆ ಫುಲ್ ಹಾಕ್ಕೊಂಡ್ರೂ ಚೆನ್ನಾಗೇ ಇರುತ್ತೆ ರಸಮ್ಮು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಅರ್ಶಿಣನ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕುದೀಲಿಕ್ಕೆ ಬಿಡಬೇಕು. ಅರ್ಶಿಣ ಏನು ಎಲ್ಲದಕ್ಕೂ ಹಾಕಿ ಮಡಗ್ತಾರೆ ಅಂತ ಅಂದ್ಕೊಬೇಡಿ, ಅರ್ಶಿಣ ಆ್ಯಂಟಿಬಯೋಟಿಕ್ ಅಲ್ವಾ, ಅದಕ್ಕೋಸ್ಕರನೇ ಅರ್ಶಿಣ ಹಾಕೋದು, ದೇಹಕ್ಕೆ ಒಳ್ಳೆಯದು ಅಂತ.
ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನೀರು ನೀರು ಹಂಗಿದ್ರೆ ರಸಮ್ಮು ಸೂಪರಾಗಿರುತ್ತೆ ಊಟ ಆದಮೇಲೆಲ್ಲ ಕುಡಿಲಿಕ್ಕೆ. ಮತ್ತು ರಸಮ್ನ ಜಾಸ್ತಿ ಕುದ್ಸೋಕೆ ಹೋಗಬೇಡಿ, ಕುದಿಸಿದ್ರೆ ಚೆನ್ನಾಗಿರಲ್ಲ ಜಾಸ್ತಿ. ಒಂದು ಬಾಯ್ಲ್ ಕುದಿ ಹಿಂಗೆ ಕುದಿ ಬರ್ತಿದ್ದಂಗೆನೇ ಆಫ್ ಮಾಡ್ಕೊಂಬಿಡ್ಬೇಕು ರಸಮ್, ಆವಾಗಲೇ ಟೇಸ್ಟಿಯಾಗಿರೋದು. ಮತ್ತು ಇಲ್ಲಿ ಇವಾಗ ಬಜ್ಜಿಗೆ ರೆಡಿ ಮಾಡ್ಕೊಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಕಡಲೆ ಹಿಟ್ಟಿಗೆ ಚಿಟಿಕೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಹಾಕ್ತಿದ್ದಂಗೆನೇ ಅಚ್ಕಾರದ ಪುಡಿ ಹಾಕ್ಕೊಳ್ಳಿ, ಕಲ್ಲರ್ ಅಂತೂ ಸೂಪರಾಗಿರುತ್ತೆ. ಇದು ಮನೆಯಲ್ಲೇ ಮಾಡ್ಕೊಂಡಿರೋ ಅಚ್ಕಾರದ ಪುಡಿ. ಇವಾಗ ಅಜ್ವೈನ್ ಹಾಕ್ಕೊಂಡಿದ್ದೀನಿ. ಅಜ್ವೈನ್ ಹಾಕ್ಕೊಂಡ್ರೆ, ಯಾಕೆಂದರೆ ನಾವು ಮೆಣಸಿನ್ಕಾಯಿ ಬಜ್ಜಿ ಮಾಡೋದ್ರಿಂದ ಅಜ್ವೈನ್ ಹಾಕ್ಕೊಂಡ್ರೆ ಡೈಜೆಷನ್ ಚೆನ್ನಾಗಾಗುತ್ತೆ ಅಂತ. ನನಗೆ ಅದ್ರ ಫ್ಲೇವರೂ ತುಂಬ ಇಷ್ಟ ಆಗುತ್ತೆ. ಚಕ್ಲಿಲೂ ಅಷ್ಟೇ ಅದ್ರ ಫ್ಲೇವರ್ ತುಂಬಾ ಇಷ್ಟ ಆಗುತ್ತೆ. ಬಜ್ಜಿಲಾಗಿ ಮೊದಲೇ ಕೇಳಬೇಕಾ, ಬಜ್ಜಿಗೂ ಅದಕ್ಕೂ ಕಾಂಬಿನೇಷನ್ನೇ ಬೇರೆ ಬಿಡಿ.
ಇಲ್ಲಿ ನೀಟಾಗಿ ಚೆನ್ನಾಗಿ ಕಲಿಸ್ಕೊಳ್ಳಿ, ಆಯಿತಾ? ಸ್ವಲ್ಪ ಹಿಂಗೆ ಎತ್ತಿ ಬಿಟ್ಟಾಗ ತೆಳುವಾಗಿ ಬರಬೇಕು. ಜಾಸ್ತಿ ತೆಳುನೂ ಮಾಡ್ಕೋಬೇಡಿ, ಜಾಸ್ತಿ ಗಟ್ಟಿನೂ ಗಟ್ಟಿನೂ ಮಾಡ್ಕೊಬೇಡಿ. ಮೀಡಿಯಮ್ಮಾಗೇ ಇರಲಿ. ಮೀಡಿಯಮ್ಮಾಗಿದ್ದರೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಕೆಲವರು ಇದಕ್ಕೆ ಸೋಡಾ ಹಾಕ್ಕೊಂಡು ಮಾಡ್ತಾರೆ ಉಬ್ಬಲಿ ಅಂತ. ನಾನಂತೂ ಸೋಡಾ ಯಾವುದಕ್ಕೂ ಯೂಸ್ ಮಾಡಲ್ಲ. ಸೋಡಾ ಯೂಸ್ ಮಾಡೋದೇ ಹೊಟ್ಟೆ ಹಾಳಾಗುತ್ತೆ ಅಂತ ಅಷ್ಟೇ. ಸಪೋಸ್ ಯೂಸ್ ಮಾಡ್ತಾಯಿದ್ದೀರಾ ಅಂತಂತಂದರೆ ಪ್ಲೀಸ್ ಅವಾಯ್ಡ್ ಮಾಡಿ. ಸೋಡಾ ಹೆಲ್ತಿಗೆ ಒಳ್ಳೆಯದಂತೂ ಅಲ್ವೇ ಅಲ್ಲ. ನಿಮಗೆ ಬಜ್ಜಿ ಉಬ್ಬಿ ಬರಬೇಕಂತಂತಂದರೆ ಒಂದು ಟ್ರಿಕ್ಸ್ ಹೇಳ್ತೀನಿ. ಸ್ವಲ್ಪ ಹೊತ್ತು ಜಾಸ್ತಿ ಬಿಡಿ ಅಷ್ಟೆ. ಅಂದರೆ ಬಜ್ಜಿ ಹಿಟ್ಟನ್ನು ಸ್ವಲ್ಪ ನೆನಿಲಿಕ್ಕೆ ಬಿಟ್ಟರೆ ಆಮೇಲೆ ಬಜ್ಜಿ ಹಾಕ್ಕೊಂಡ್ರೆ ನಾವು ಬೇ ಉಬ್ಬಿನೇ ಬರುತ್ತೆ. ನೀವು ಹೆಂಗೆ ಸೋಡಾ ಹಾಕಿ ಉಬ್ಬಿಸಿ ತಿಂತೀರ ಅಲ್ವಾ, ಅದೇ ಥರನೇ ಬರುತ್ತೆ. ಇಲ್ಲಿ ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡ್ಕೊಂಡಿದ್ದೀವಿ. ಚೆಕ್ ಮಾಡ್ಕೊಂಬಿಟ್ಟು ನಾವು ಬಜ್ಜಿ ಇರೋದನ್ನೆಲ್ಲ ಬಿ ಹಾಕೋಬೇಕು. ನಾನು ಮೊದಲು ಚೆಕ್ ಮಾಡಲಿಕ್ಕೆ ಹಿಂಗೆ ಹಾಕಿದ್ದೆ, ಅದು ಹೋಗಿ ಅಲ್ಲಿ ಕಚ್ಕೊಂಬಿಟ್ಟಿದೆ. ಆಮೇಲೆ ನಮ್ಮ ಹಸ್ಬೆಂಡ್ ಹಾಕ್ತೀನಿ ಅಂತಂತಂದ್ಬಿಟ್ಟು ನೋಡ್ತೀನಿ ಅಂದ್ಬಿಟ್ಟು ಹಿಂಗೆ ಹಾಕಿದ್ರು, ಕಾದಿತ್ತು ಎಣ್ಣೆ ಹಾಗೆ. ಆಮೇಲೆ ಬಜ್ಜಿನ ಹಾಕ್ಕೊಂಡ್ರು. ಇದನ್ನು ತಿರುಗಿಸಲಿಕ್ಕೆ ಒಂದು ಹರಸಾಹಸ ಮಾಡಿದ್ರು ಮಾಡಿದ್ರು ಅಷ್ಟು ಮಾಡಿದ್ರು ತಿರ್ಗಿಸೋಕ್ಕಾಗಲಿಲ್ಲ. ಸರಿ ನಾನೇ ತಿರ್ಗಿಸ್ತೀನಿ ಬಿಡಿ ಅಂತಂತಂದ್ಬಿಟ್ಟು ತಿರ್ಗಿಸಿ ಬಜ್ಜಿ ಮಾಡಿದ್ದಾಯಿತು.
ಪೂಜೆಗೆ ಅಷ್ಟರಲ್ಲಿ ರೆಡಿ ಮಾಡ್ಕೋತೀನಿ ಅಂತಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ಹೋದರು. ಅವರು ಫಸ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅವರೇ ಮಾಡಬೇಕಾಗಿರೋ ಅಂಥ ಸಂಪ್ರದಾಯ, ಅದಕ್ಕೋಸ್ಕರ ಅವರೇ ಫಸ್ಟು ಪೂಜೆ ಮಾಡಿಬಿಟ್ಟು ಊಟ ಮಾಡ್ಕೊಂಡು ಅವ್ರ ಕೆಲ್ಸಕ್ಕೆ ಅವರು ಹೊರಟರು. ಆಮೇಲೆ ನಾನು ವೆಜ್ ಥಾಲಿ ಟೈಪು ತೋರಿಸೋಣ ಅಂತಂತಂದ್ಬಿಟ್ಟು ಮಾಡಿದ್ದಿದ್ದನ್ನೆಲ್ಲನೂ ಸ್ವಲ್ಪ ಸ್ವಲ್ಪ ಬೌಲಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಒಂದು ಪ್ಲೇಟಿಗೆ ಒಂದು ಬೌಲಲ್ಲಿ ರೈಸ್ ಹಾಕಿದ್ದೀನಿ. ರೈಸ್ ಹಾಕ್ಬಿಟ್ಟು ಉಪ್ಪಿನಕಾಯಿ ಹಾಕ್ಕೊಬೇಕು. ಉಪ್ಪಿನಕಾಯಿ ಅಮಾವಾಸ್ಯೆಯಲ್ಲಿ ನಾವು ಯೂಸ್ ಮಾಡಲ್ಲ, ಬಟ್ ವೆಜ್ ಥಾಲಿ ಅಲ್ವಾ, ಅದಕ್ಕೋಸ್ಕರನೇ ಉಪ್ಪಿನಕಾಯಿ ಯೂಸ್ ಮಾಡಿದ್ದೀನಿ. ಮತ್ತು ಇಲ್ಲಿ ರಸಮ್ಮನ್ನ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಮೊಸರು ಒಗ್ಗರಣೆ, ಆಮೇಲೆ ಇದು ಪಾಯಸ ಮಾಡ್ಕೊಂಡಿದ್ನಲ್ಲ ಅದು.
ಇದು ಬೇಳೆ ಕಟ್ಟು ಬೇಯಿಸ್ಕೊಂಡಿದ್ದೆ ಅಲ್ವಾ, ಅದಿದು. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಉಪ್ಪು ಹಾಕ್ಕೊಂಡು ತಿನ್ನೋದಷ್ಟೇ. ಈ ನುಗ್ಗೆಕಾಯಿಗೂ ಸಾಂಬಾರಿಗೂ ಒಂದೇ ಮಸಾಲೆ ಆದ್ರೂ ನಿಜಕ್ಕೂ ನುಗ್ಗೆಕಾಯಿ ಪಲ್ಯ ಮತ್ತು ಸಾಂಬಾರು ಎರಡು ಬೇರೆ ಬೇರೆ ಟೇಸ್ಟ್ ಇದೆ. ಒಂದೇ ಮಸಾಲೆ ಅಂತ ನೀವು ಅಲ್ಗಳಿಬೇಡಿ, ಆಯಿತಾ? ವೆಜ್ ಥಾಲೀಲಿ ಇನ್ನೂ ಡಿಫ್ರೆಂಟಾಗಿ ಹಪ್ಳ ಹಾಕಿ ಮತ್ತು ಇನ್ನು ವೆರೈಟೀಸ್ ಆಫ್ ಫುಡ್ಡು ಮಾಡ್ಬೋದು. ಹೇಗಿದ್ದರೂ ಅಮಾವಾಸ್ಯೆಗೆ ನಾವು ಮಾಡ್ತಿದ್ದೀವಿ ಅಂತಂತಂತಂದ್ಬಿಟ್ಟು ಹಾಗೆ ನಿಮ್ಗೂ ಒಂದು ವೆಜ್ ಥಾಲಿ ಮಾಡಿ ತೋರಿಸೋಣ ಅಂತಂತಂದ್ಬಿಟ್ಟು ತೋರಿಸ್ತಾ ಇದ್ದೀನಿ, ತೋರಿಸಿದ್ದೀನಿ.
ಇಷ್ಟ ಆಗಿದ್ದರೆ please do subscribe, like, share, comment. ತಪ್ಪದೇ ಕಮೆಂಟ್ ಮಾಡಿ, ಆಯಿತಾ ಫ್ರೆಂಡ್ಸ್? ಓಕೆ, ಇವತ್ತಿಗೆ ಈ ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಹೊಸ ವೀಡಿಯೋ ತೊಗೊಂಡು ಬರ್ತೀನಿ. ಬಾಯ್, ಬರಲಾ? Lots of love.